ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಳಂದ ಮತಗಳ್ಳತನ ಪ್ರಕರಣದ ತನಿಖೆಗೆ SITಯನ್ನು ರಚಿಸಿದ ರಾಜ್ಯ ಸರ್ಕಾರ. ಆಳಂದ ಮತಗಳ್ಳತನ ಬಗ್ಗೆ ಸಾಕ್ಷ್ಯಗಳನ್ನು ಬಿಚ್ಚಿಟ್ಟಿರುವಂಥದ್ದು ರಾಹುಲ್ ಗಾಂಧಿ. ಆಳಂದ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ ಪ್ರಕರಣದ ತನಿಖೆಗೆ SIT ರಚನೆಯಾಗಿದೆ. ಹಿರಿಯ IPS ಅಧಿಕಾರಿ BK Singh ಅವರ ನೇತೃತ್ವದಲ್ಲಿ ವಿಶೇಷ ತನಿಖಾ ತಂಡವನ್ನು ರಾಜ್ಯ ಸರ್ಕಾರ ರಚಿಸಿದೆ. ಸಿಐಡಿ ಅಪರ ಪೊಲೀಸ್ ಮಹಾನಿರ್ದೇಶಕರಾದಂತಹ BK Singh ಅವರ ನೇತೃತ್ವದಲ್ಲಿ SIT ರಚನೆಯಾಗಿದೆ. ಸಿಐಡಿ SP Saidulla Adavath ಮತ್ತು ಸಿಐಡಿ SP Shubhanvita ಅವರು ಈ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಸದಸ್ಯರಾಗಿದ್ದಾರೆ. ಮತಗಳ್ಳತನದ ಬಗ್ಗೆ SITಯನ್ನು ರಚಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆದೇಶವನ್ನು ಹೊರಡಿಸಿದ್ದಾರೆ. ಕರ್ನಾಟಕದಲ್ಲಿ ನಡೆದಿದೆ ಎನ್ನಲಾದಂತಹ ಓಟ್ ಚೋರಿ ತನಿಖೆಗೆ ಆದೇಶ. ಮಹದೇವಪುರ ಮತ್ತು ಆಳಂದ ಕ್ಷೇತ್ರ ಸೇರಿದಂತೆ ರಾಜ್ಯದ ಎಲ್ಲ ಕ್ಷೇತ್ರಗಳ ಮತಗಳ್ಳತನದ ಪ್ರಕರಣದ ತನಿಖೆಯನ್ನ ರಾಜ್ಯ ಸರ್ಕಾರದಿಂದ ರಚನೆಯಾಗಿರುವಂತಹ SIT ನಡೆಸಲಿದೆ. ಆಳಂದ ಫಸ್ಟು ರಾಹುಲ್ ಗಾಂಧಿಯವರು ಮಹದೇವಪುರ ಕ್ಷೇತ್ರದ ಬಗ್ಗೆ ಧ್ವನಿ ಎತ್ತಿದ್ರು. ಇಡೀ ರಾಷ್ಟ್ರದಾದ್ಯಂತ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯಿತು, ಸದ್ದಾಯಿತು, ಚರ್ಚೆಗೆ ಅವಕಾಶವನ್ನ ಮಾಡಿಕೊಡ್ತು. ಅದರ ಬೆನ್ನಲ್ಲೇ ಆಳಂದ ಮತಕ್ಷೇತ್ರದಲ್ಲೂ ಸಹ ಇದೇ ರೀತಿಯಾಗಿ ಮತಗಳ್ಳತನ ಮತ್ತು ಬೇಕು ಅಂತಲೇ ಒಂದಷ್ಟು ಜನರನ್ನ ಎಲೆಕ್ಟ್ರಾಲ್ ಲಿಸ್ಟಿನ ಕೈ ಬಿಡಲಾಗಿದೆ. ತುಂಬಾ ಜನರ ಹೆಸರನ್ನ ಮತದಾರರ ಪಟ್ಟಿಯಿಂದ ಡಿಲೀಟ್ ಮಾಡಲಾಗಿದೆ. ನಾವು ನಮ್ಮ ಹೆಸರನ್ನ ಮತದಾರರ ಪಟ್ಟಿಯಿಂದ ತೆಗೆದು ಹಾಕಿ ಅಂತ ನಾವು ಮನವಿಯನ್ನ ಕೊಡದೇ ಇದ್ರೂ ಸಹ ನಮ್ಮ ಹೆಸರುಗಳನ್ನ ತೆಗೆದು ಹಾಕಿದ್ದಾರೆ. ಸುಮಾರು 6,000 ಮತದಾರರ ಹೆಸರು ಪಟ್ಟಿಯಿಂದ ನಾಪತ್ತೆಯಾಗಿದೆ ಅಂತ ರಾಹುಲ್ ಗಾಂಧಿಯವರು ಆರೋಪ ಮಾಡಿದ್ರು. ಅದಕ್ಕೆ ಪೂರಕ ಅನ್ನುವಂತೆ ಅಲ್ಲಿನ ಕ್ಷೇತ್ರದ ಮತದಾರರು, I mean ಯಾರ ಹೆಸರುಗಳು ನಾಪತ್ತೆಯಾಗಿತ್ತೋ ಮತದಾರರ ಪಟ್ಟಿಯಿಂದ, ಅವರೇ ಮಾಧ್ಯಮಗಳ ಮುಂದೆ ಬಂದು ಹೌದು ನಮ್ಮ ಹೆಸರುಗಳು ಮತದಾರರ ಪಟ್ಟಿಯಲ್ಲಿ ಕಾಣಿಸ್ತಾ ಇಲ್ಲ ಅಂತ ಒಪ್ಕೊಂಡಿದ್ರು. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರಸಂಬ ಗ್ರಾಮ BTVಯು ಸಹ ರಿಯಾಲಿಟಿ ಚೆಕ್ ಮಾಡ್ತು ವೀಕ್ಷಕರೇ. ಸರಸಂಬ ಗ್ರಾಮದಲ್ಲಿ BTV reality check ಅನ್ನ ಮಾಡ್ತು. ಅಲ್ಲಿನ ಜನರು ಸಹ ಮಾತನಾಡಿದ್ರು, ಹೌದು ನಮ್ಮ ಹೆಸರು ಎಲೆಕ್ಟ್ರಾಲ್ ಲಿಸ್ಟ್ ಅಲ್ಲಿ ಇಲ್ಲ, ಮತದಾರರ ಪಟ್ಟಿಯಲ್ಲಿ ಇಲ್ಲ ಅಂತ ಒಪ್ಕೊಂಡಿದ್ರು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡಿದೆ. ಆ ಮೂಲಕ ಮಹದೇವಪುರ ಸೇರಿದ ಹಾಗೆ, ಆಳಂದ ಸೇರಿದ ಹಾಗೆ ಯಾವ್ಯಾವ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗಿದೆ ಅಂತ ಹೇಳಲಾಗ್ತಾ ಇದೆಯೋ ಆ ಎಲ್ಲ ಕ್ಷೇತ್ರಗಳಲ್ಲೂ ಈ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನಿಖೆಯನ್ನ ಮಾಡಿ ವರದಿಯನ್ನ ನೀಡಲಿದೆ.